ಕೊಚ್ಚೆಯಲ್ಲಿ ತಟ್ಟೆ ತೊಳೆದ ಶಾಲೆಯ ಮಕ್ಕಳು. bagalkot ಜಿಲ್ಲೆಯ ಜಮಖಂಡಿ ತಾಲೂಕಿನ ಅನಬಾಳ ಗ್ರಾಮದಲ್ಲಿ ನಡೆದ ಈ ಘಟನೆ ಸಮಾಜದ ಮನಸ್ಸನ್ನೇ ಕಲುಷಿತಗೊಳಿಸುವಂತಿದೆ. ಶಾಲೆಯ ಪುಟ್ಟ ಮಕ್ಕಳು ಮಧ್ಯಾಹ್ನದ ಊಟ ಮಾಡಿದ ತಟ್ಟೆಗಳನ್ನು ಚರಂಡಿ ಕೊಳಚೆ ನೀರಿನಲ್ಲಿ ತೊಳಿತಾ ಇರುವ ದೃಶ್ಯಗಳು ಅಲ್ಲಿನ ವ್ಯವಸ್ಥೆಯ ವೈಫಲ್ಯವನ್ನು ಬಹಿರಂಗಪಡಿಸುತ್ತಿವೆ. ಮಕ್ಕಳನ್ನು ದೇವರ ಸಮಾನ ಅಂತ ಹೋಲಿಸುವ ನಮ್ಮ ಸಮಾಜದಲ್ಲಿ ಪುಟ್ಟ ಪುಟ್ಟ ಮಕ್ಕಳು ಊಟ ಮಾಡಿದ ತಟ್ಟೆಯನ್ನು ಕೊಳಚೆ ನೀರಿನಲ್ಲಿ ತೊಳಿತಾ ಇದ್ದಾರೆ. ಅಂದ್ರೆ ಇಂದಿನ ಮಕ್ಕಳೇ ನಾಳಿನ ಪ್ರಜೆಗಳು ಅಂತ ಮಾತು ಘೋಷಣೆಗೆ ಮಾತ್ರ ಸೀಮಿತವಾಗದೆ ಕಾರ್ಯರೂಪಕ್ಕೆ ಬರಬೇಕು. ಇದು ಕೇವಲ ನಿರ್ಲಕ್ಷ್ಯದ ಪ್ರಶ್ನೆಯಲ್ಲ, ಇದು ಮಕ್ಕಳ ಮೂಲಭೂತ ಮಾನವ ಹಕ್ಕುಗಳ ಉಲ್ಲಂಘನೆ. ಶುದ್ಧ ನೀರು, ಸುರಕ್ಷಿತ ಆಹಾರ, ಸ್ವಚ್ಛ ವಾತಾವರಣ ಇವೆಲ್ಲವೂ ಪ್ರತಿಯೊಬ್ಬ ಮಕ್ಕಳಿಗೂ ಸಂವಿಧಾನ ನೀಡಿರುವ ಹಕ್ಕುಗಳು. ಸಂಬಂಧಪಟ್ಟ ಶಾಲಾ ಆಡಳಿತ ಮಂಡಳಿ ಹಾಗೂ ಶಿಕ್ಷಕರ ಕಾರ್ಯವೈಖರಿಯ ವಿರುದ್ಧ ಸಾರ್ವಜನಿಕರಿಂದ ತೀವ್ರ ಆಕ್ರೋಶ ವ್ಯಕ್ತವಾಗಿದೆ. ಇದು ರಾಜಕೀಯ ವಿಷಯವಲ್ಲ, ಇದು ಮಾನವೀಯತೆಯ ಪ್ರಶ್ನೆ, ಇದು ಮಕ್ಕಳ ಭವಿಷ್ಯದ ಪ್ರಶ್ನೆ. ಮುಂದಿನ ದಿನಗಳಲ್ಲಿ ಇಂತಹ ವ್ಯವಸ್ಥೆ ಮರುಕಳಿಸದಂತೆ ಶಾಲೆಗಳಲ್ಲಿ ಶುದ್ಧ ನೀರಿನ ವ್ಯವಸ್ಥೆ, ಸ್ವಚ್ಛತಾ ಸೌಕರ್ಯಗಳು ಮತ್ತು ಕಠಿಣ ಮೇಲ್ವಿಚಾರಣೆ ತಕ್ಷಣ ಜಾರಿಗೆ ಬರಬೇಕು ಎಂಬುದು ಜೊತೆಯಲಿ ನ್ಯೂಸ್ನ ಒತ್ತಾಯವಾಗಿದೆ.
ಅಲ್ಲಿ ಏನಾಗಿದೆ, ಅದು ಸ್ವಲ್ಪ ರಿಪೇರಿನೋ ಏನೋ ಆಗಿದೆ. ಫಿಲ್ಟ್ರಿಂದ ಹೊರಗೆ ಬರ್ತಕ್ಕಂಥ ಗಲೀಜ್ ನೀರಿಗೆ ಹೋಗಿ ತೊಳೆದಿದ್ದಾರೆ, because this was under repair. ನಿನ್ನೆ ಬರೀ ಆಫೀಸರ್ ಒಬ್ರು ಹೋಗಿಲ್ಲ, everybody has gone, about eight nine. I will share the photo, ನಿಮಗೆ ಕಳಿಸ್ಕೊಡ್ತೀನಿ. ಆ, ಆಮೇಲೆ ಆಲ್ರೆಡಿ ಹೆಡ್ ಮಾಸ್ಟರ್ ಮೇಲೂ ಕೂಡ ಆ್ಯಕ್ಷನ್ ತೊಗೊಂಡಿದ್ದೀನಿ. ಪ್ಲಸ್ ಇನ್ನೊಂದು ಒಂದು ಎಸ್ ಒ ಪಿ ಮಾಡಿ, ಅಂದರೆ ಪ್ರೋಟೋಕಾಲ್ ಒಂದು ಮೇಂಟೈನ್ ಮಾಡಿ, ದಟ್ ಯಾವುದೇ ಮಕ್ಕಳು ಆ ಅವಧಿಯಲ್ಲಿ ಯಾವುದೇ ಕಾರಣಕ್ಕೂ ಕೂಡ, whether water is there or not, ಇಂಥ ಕೆಲಸಗಳಿಗೆ ನೀವು ಹೊರಗಡೆ ಹೋಗಂಗೆ ಇಲ್ಲ ಅಂತ ಹೇಳಿ ಒಂದು ಲೆಟರ್ ಮಾಡಿ ಆ, ಇಡೀ bagalkot ಡಿಸ್ಟ್ರಿಕ್ಟಿಗೂ ಕಳಿಸಿ, ಮತ್ತು ನನ್ನ ಪಿ ಆರ್ ಎಸ್ ಅವ್ರಿಗೂ ಕೂಡ, ನಮ್ಮ ಪ್ರಿನ್ಸಿಪಲ್ ಸೆಕ್ರೆಟರಿಗೆ, ಇಡೀ ಸ್ಟೇಟಿಗೆ ಈ ಥರದ ಒಂದು.